ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಏನಂದರೆ ಇವತ್ತು ಏನೂ ಇಲ್ಲ, ನಾನು ಊರಿಗೆ ಬಂದಿದ್ದೀನಿ. ಊರಿಗೆ ಬಂದಿದ್ಮೇಲೆ ಸ್ವಲ್ಪ ವೀಡಿಯೋಗಳು ಮಾಡ್ತಾಯಿದ್ದೀನಿ. ನಮ್ಮ ಮನೆದು ಎಲ್ಲರದ್ದು ವೀಡಿಯೋ ಮಾಡ್ತಾ ಅಲ್ಲಿ ನಾನು ನೋಡಿ, ಅಲ್ಲಿ ಇದೆಯಲ್ಲ, ಅದು ನಮ್ಮ ಅಜ್ಜಿ. ಇವಾಗ ಎಲ್ಲಿದ್ದೀನಿ ಅಂತ ನೋಡ್ತಾ ಇದ್ದಾರೆ, ಬಾವಿಲಿದ್ದೀನಿ. ಇದು ನಾವು ಬಾವಿ ನೀರು ಯೂಸ್ ಮಾಡೋದು. ಪೈಪುನಿದೆ. ಬಾವಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೀರು ಇಲ್ಲೇ ಇದೆ, ಅದು ಜಾಸ್ತಿ ಇದಿಲ್ಲ. ಇದು ನಾವು ಬಾವಿ. ಈ ಕಡೆ ಮುಂದೆ ನೋಡಿದ್ರೆ ಕೆರೆ ಇದೆ. ಇದು ಫುಲ್ಲು ತೋಟ ಆಯಿತಾ, ನೋಡ್ತಾ ಇರ್ಬೋದು. ಇದೆಲ್ಲ ಫುಲ್ಲು ಅದನ್ನ ಇದು ನಮ್ಮ ಮನೆ ಇದು. ಬನ್ನಿ, ಹೇಗಿದೆ ಏನು ಎಂತ ಅಂತ ಡೀಟೇಲಾಗಿ ಎಲ್ಲದನ್ನೂ ನಿಮ್ಗೆ ತೋರ್ಸೋಣ, ಓಕೆನಾ? ಸಾಕಾಗೋಯ್ತೀರ ನೋಡಿದ್ರೆ ಪ್ಲೇಸ್ನ. ಅಂಥ ಒಂದು ಪ್ಲೇಸ್ ನಮ್ಮ ಮನೆ, ಅಂಥ ಜಾಗದಲ್ಲಿ ನಮ್ಮ ಮನೆ ಇರೋದು. ಬನ್ನಿ ನೋಡೋಣ. ಮತ್ತೆ ಗೆಳೆಯರೆ, ನೋಡ್ತಾ ಇರ್ಬೋದು, ನೋಡ್ತಾ ಇದ್ದೀರಲ್ಲ, ಇದು ಕೆರೆ. ಇದು ನೋಡಿ ಅಡಿಕೆ ತೋಟಗಳು ಇದೆಲ್ಲ, ಅಡಿಕೆ ತೋಟ, ಕಾಫಿ ತೋಟ ಎಲ್ಲ ಟೋಟಲಾಗಿ ಎಲ್ಲ ಇದೆ. ಇದು ನಾವು ನಟ್ಟಿರೋ ಹೂ ಗಿಡ ಇದೆಲ್ಲ ನೋಡಿ ಎಷ್ಟು ನೀಟಾಗಿದೆ. ಇದೆ ಕನಕಾಂಬರ ಹೂ ಗಿಡ ಇದು, ಇದು ರೋಸ್ ಗಿಡ, ಎಂಥ ತುಂಬ ಹೂ ಗಿಡ ಎಲ್ಲ ಇದೆ. ಮತ್ತು ಒಂದೇ ಬಾವಿ ಅಲ್ಲ, ಎರಡು ಬಾವಿ ಇದೆ. ಬನ್ನಿ ತೋರ್ಸೋಣ. ಇದು ಇದೇ ಸೇಬು, ಇದು ಇಲ್ಲಿ ನೋಡ್ತಾ ಇರ್ಬೋದು ಸೇಬು ಇದು. ಇದು ಈ ಬಟ್ರು ಬುಟ್ಟು ಗಿಡ ನೋಡ್ತಾ ಇರ್ಬೋದು, ನಾವೇ ನಟ್ಟಿರೋದು ಇದು ಬಟ್ರು ಬುಟ್ಟು ಗಿಡ ಇದು, ಆಯಿತಾ? ತುಂಬ ಹೂ ಗಿಡಗಳೆಲ್ಲ ತುಂಬ ಇದೆ. ಇದೆಲ್ಲ ನಾವೇ ನಟ್ಟಿರೋದು, ನಾವೇ ನಮ್ಮ ಮನೆಯಲ್ಲಿ, ನಮ್ಮ ಮನೆ ಪಕ್ಕ ನೋಡ್ತಿರ್ಬೋದು. ಇದು ನಾಗದಾಳಿ. ಇದರ ಒಂದು ವಿಷಯ ಹೇಳ್ತೀನಿ. ಇದು ಯಾರೇ ಆದರೂ ಎಲ್ಲೇ ಆದರೂ ಇದು ಅವರ ಮನೇಲಿ ಇದ್ದರೆ ತುಂಬ ಒಳ್ಳೇದಿದು. ಯಾವುದು ಇದು? ಈ ಒಂದು ಗಿಡನ ಹೆಣ್ಮಕ್ಳು ಮುಟ್ಟಂಗಿಲ್ಲ. ಇದು ತುಂಬ ಒಂದು ಶ್ರೇಷ್ಠವಾದ ಒಂದು ಗಿಡ. ಇದಕ್ಕೆ ಸೂತ್ಕ ಅಂದರೆ ಆಗಲ್ಲ. ಯಾವುದು ಈ ಒಂದು ಗಿಡವನ್ನು ಆಗಲ್ಲ, ಅದನ್ನ ಮುಟ್ಟಬಾರ್ದು, ಸತ್ತೋಗ್ಬಿಡುತ್ತೆ ಮುಟ್ಬಿಟ್ರೆ. ತುಂಬ ಶ್ರೇಷ್ಠವಾದ ಒಂದು ಒಳ್ಳೆ ಗಿಡ ಇದು, ಮನೇಲಿ ಇರಬೇಕಿದು, ಆಯಿತಾ? ನೋಡ್ತಾ ಇದ್ದೀರಲ್ಲ, ಬನ್ನಿ. ಇದೆಲ್ಲ ಗೊತ್ತಿರ್ಬೋದು ನಿಮಗೆ, ಮಲ್ಲಿಗೆ ಗಿಡ, ಫುಲ್ ಮಲ್ಲಿಗೆ ಗಿಡ ಇದೆಲ್ಲ. ನಮ್ಮ ಮನೆ ನೋಡ್ತಾ ಇದ್ದೀರಲ್ಲ, ಈ ಒಂದು ಹೂ ಇದೆ, ಇದು ಒಂಥರ ಚೆನ್ನಾಗಿ ಒಳ್ಳೆ ಮೈಕ್ ಹೂ ಥರ ತುಂಬ ಇಷ್ಟಿಷ್ಟುದ ಹೂ ಇರ್ತದೆ. ಅದು ತಗೊಂಬಂದು ನಟ್ಟಿದ್ದು. ನಾನೊಂದು ಗಿಡ ನಟ್ಟಿದ್ದೆ, ತೋರ್ಸೋಣ ಬನ್ನಿ. ನೋಡ್ತಾ ಇದ್ದಾರೆ, ಇದು ರೋಡ್ ಬಂದು, ಇದು ರೋಡು ಸೇಮ್ ರೋಡು ಜೊಯ್ ಅಂತ ಎಸ್ಟೇಟ್ ಇದು. ಈ ಕಡೆ ಬನ್ನಿ, ಈ ಕಡೆ ಹೋಗೋಣ. ಫಸ್ಟ್ ಮನೆಗೆ ನುಗ್ಗೋದು ಬೇಡ, ಒಂದೊಂದೇ ಒಂದೊಂದೇ ನಿಧಾನಾಗಿ ಆಮೇಲೆ ಎಲ್ಲ ವೀಡಿಯೋ ಮಾಡ್ಕೊಂಡು ಬರೋಣ. ಇದು ಪಪ್ಪಾಯಿ ಗಿಡ, ಇದು ಯಾವ ಗಿಡ ಅಂತ ಯಾರಿಗಾದ್ರೂ ಗೊತ್ತಿದ್ದರೆ ನೀವು ಕಮೆಂಟ್ ಮಾಡ್ಬೋದು. ಇದು ಏನು ಕಾಯಿ ತಿಂತಾರೆ ಇದನ್ನ, ಆಯಿತಾ? ಇದು ಏನು ಕಾಯಿ ಅಮ್ಮ? ಇದು ಎಂಥ ಕಾಯಿ ಇದು? ಹಾಂ, ಮತ್ತಿಕಾಯಿ. ಇದು ತಿನ್ನಬೋದಲ್ಲ? ಮತ್ತಿಕಾಯಿ ಅಂತ ಇದು. ನಿಮಗೆ ಗೊತ್ತಿಲ್ಲ ಬಿಡಿ, ನಿಮಗೆ ತೋರಿಸ್ಬಿಟ್ರೆ ನಿಮಗೆ ಆನ್ಸರ್ ಮಾಡಲ್ಲ ನೀವು. ಅದಕ್ಕೆ ನಾನೇ ಕೇಳಿ ಹೇಳ್ಬಿಟ್ಟೆ, ಯಾಕಂದರೆ ನನಗೇನೆ ಗೊತ್ತಿಲ್ಲ ಅದು, ಅದಕ್ಕೆ. ಇದು ಶುಂಠಿ, ಇದು ಬಾಳೆ ಮರ, ಇದು ಕಿತ್ತಳೆ ಹುಳಿ ಅನ್ಕೋಬೇಡಿ. ಇದು ಒಂಥರ ಈ ಇಂಬೆ ಹುಳಿಯಲ್ಲಿ ಇನ್ನೊಂದು ಬರುತ್ತೆ, ಕೈ ಹುಳಿ ಅಂತ ಹೇಳ್ತೀವಿ. ಅದೇ ಇದು ಕೈ ಹುಳಿ ಥರ, ಕೈ ಹುಳಿನೇ ಇದು. ಕೋಳಿಗಳಿದೆ ನೋಡಿ, ಇದೆಲ್ಲ ನಮ್ಮ ಕೋಳಿನೇ. ಇದು ಒಂದು ದೊಡ್ಡ ಮಾವಿನ ಮರ, ತೆಂಗಿನ ಮರ ಎಲ್ಲ ಐತೆ ನೋಡಿ, ಎಷ್ಟು ಚೆನ್ನಾಗೈತೆ, ತುಂಬ ಸೂಪರಾಗೈತೆ ಪ್ಲೇಸು. ಸೌದೆಗಳು ಇಲ್ಲೇ. ಇವಾಗ ನಿಮಗೆ ಒಂದು ಒಳ್ಳೆ ಪ್ಲೇಸ್ ತೋರಿಸೋದು ಬನ್ನಿ. ಇದು ಕಸ ಹಾಕೋದು ಜಾಗ ಗೊತ್ತಲ್ಲ ನಿಮಗೆ. ಮೋಸ್ಟ್ ಪವರ್ಫುಲ್ ಪೀಪಲ್ ಅದು ದೇವರದು ಅಲ್ಲಿರೋದು. ಬನ್ನಿ ಇಲ್ಲಿ ಕೂತ್ಕೊಳ್ಳೋಕ್ಕೆ ನೋಡ್ತಾ ಇದ್ದೀರಲ್ಲ, ಝೂಮ್ ಮಾಡೋಣ. ಈ ಬೆಟ್ಟ ಇದೆಯಲ್ಲ, ತುಂಬ ಸೂಪರ್ ಬೆಟ್ಟ ಇದು. ಯಾವ ಥರ ಅಂದರೆ ಸೂಪರ್ ಬೆಟ್ಟ. ಈ ಬೆಟ್ಟಕ್ಕೆ ನಾವು ಈ ತುದಿಗೆ ಹೋಗಿದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಫುಲ್ಲು ಹಿಂಗೆ ಹತ್ಕೊಂಡು ಹಿಂಗೆ ಹತ್ಕೊಂಡು ಹಿಂಗೆಲ್ಲ ಫುಲ್ ಹೋಗಿದ್ದೀವಿ. ಫುಲ್ ಬೆಟ್ಟ ಇದು. ಇದ್ರ ಮೇಲೆಲ್ಲ ಹತ್ತಿದ್ದೀವಿ. ಇದ್ರ ಮೇಲೇ ಅಲ್ಲಿ ಒಂದು ಪ್ಲೇಸ್ ಇದೆ. ಆಮೇಲೆ ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ನಾನು ಹೇಳ್ತೀನಿ. ಅಲ್ಲಿ ಒಂದು ಹೊಳೆ, ಅಲ್ಲಿ ಒಂದು ಕೆರೆ ಇದೆ, ಅಲ್ಲಿಂದ ಹೊಳೆ, ಒಂದು ಹೊಳೆ ಇದೆ. ಆ ಹೊಳೆ ಹತ್ರ ಹೋಗಿ ಒಂದು ವೀಡಿಯೋ ಮಾಡ್ತೀನಿ. ಆ ನೀರು ಆ ಬೆಟ್ಟದ ತುದೀಲಿ ಬರೋದು. ಇಲ್ಲಿಂದ ಇಲ್ಲಿದೆಯಲ್ಲ ಆ ಸೆಂಟ್ರಿಂದ ಬರೋದು, ಅಲ್ಲಿ ತುದಿ ಇಲ್ಲಿ ಇದ್ದಲ್ಲ, ಅಲ್ಲಿಂದ ನೀರು ಒಂದು ಉತ್ಪತ್ತಿಯಾಗಿರೋದು, ಅದರ ಒಂದು ಹುಟ್ಟಿದ ಜಾಗ. ಅಲ್ಲಿಂದ ಆ ನೀರು ಬರ್ತಾ ಇರೋದು. ಎಲ್ಲ ಕೆಲಸ ಹೋಗಿ ಬರ್ತಿದ್ದಾರೆ ನೋಡಿ. ಅಲ್ಟಿಮೇಟ್ ಸೂಪರ್ ಪ್ಲೇಸ್ ನೋಡಿದ್ರಲ್ಲ. ನಮ್ಮ ಮನೆ ಕಡೆ ಬರೋಣ, ಹೋಗೋಣ ಬನ್ನಿ. ಹಲಸಿನಕಾಯಿ ಮರ ನೋಡಿ, ಹಲಸಿನಕಾಯಿ ರೋಡ್ ಇದು. ನಮ್ಮ ಹತ್ರ ಎಲ್ಲ ಈ ಥರ ತಾರ್ ರೋಡ್ ಗೀ ರೋಡ್ ಏನಿಲ್ಲ, ಕಲ್ಲಲ್ಲಿ ಇರೋದು ಮಣ್ಣು ರೋಡೆ.
ಇದು ಪ್ಲೇಸ್ ಗಿಡ. ಹೊಸ ಬಾವಿ ವಿಡಿಯೋ ಮೊನ್ನೆ ನೋಡ್ತಾ ಇರ್ಬೋದು. ಇದು ನಮ್ಮ ಮನೆ ಮುಂದೆ ಇರೋದು, ನಟ್ಟಿರೋದು, ನಮ್ಮಪ್ಪ ನಟ್ಟಿರೋದು ಇದು. ಇದು ನಮ್ಮದು ಒಂದು ಕೊಟ್ಟಿಗೆ ಇದು, ಸೌದೆ ಜೋಡಿಸಿಡೋಕ್ಕೆ. ಇದು ಬೈಕ್, ಇದು ಬೈಕ್. ಈ ಬೈಕ್ದು ಒಂದು ವಿಷಯ ಗೊತ್ತಾ? ಈ ಬೈಕ್ ಬಂದು ಯಾರು ತಂದರೆ, ಇದು ನಮ್ಮಪ್ಪನ ಬೈಕು. ಆದರೆ ನಮ್ಮಪ್ಪನಿಗೆ ಬೈಕ್ ಓಡ್ಸೋಕ್ಕೆ ಬರಲ್ಲ. ಏನಪ್ಪ ನಿಮ್ಮಪ್ಪನಿಗೆ ಬೈಕ್ ಓಡ್ಸೋಕ್ಕೆ ಬಂದಿಲ್ಲ ಆದರೂ ಏನಕ್ಕೆ ನಿಮ್ಮಪ್ಪನ ಬೈಕ್ ಐತೆ ಅಂತ ಕೇಳ್ಬೋದು. ನಮ್ಮಪ್ಪನಿಗೆ ನಾನೇ ತಕ್ಕೊಟ್ಟಿದ್ದು ಬೈಕ್ ಇದು, ಆಯಿತಾ? ನೋಡ್ತಾ ಇರ್ಬೋದು. ನಮ್ಮಪ್ಪನಿಗೆ ತಗೊಟ್ಟಿದ್ದು ಬೈಕ್. ಆದರೆ ನಮ್ಮಪ್ಪನ ಬೈಕ್ ಓಡ್ಸೋಕ್ಕೆ ಬರಲ್ಲ. ಕಲಿಯೋಕ್ಕೆ ಹೇಳ್ತೀನಿ, ಅವ್ರು ಕಲಿತಾ ಇಲ್ಲ. ಜೀವನದಲ್ಲಿ ಮಕ್ಕಳಿಗೆ ಅಪ್ಪಂದಿರು ಏನಾದರೂ ತಕ್ಕೊಡ್ಬೇಕು. ನಮ್ಮಪ್ಪನಿಗೆ ನಾನೇ ತಕ್ಕೊಟ್ಟಿದ್ದೀನಿ. ಯಾಕಂದರೆ ಅವರಿಗೆ ಪಾಪ ಅವರು ತುಂಬ ಕಷ್ಟದಲ್ಲಿ ಇರೋರು, ನಮ್ಮ ಕಷ್ಟಪಟ್ಟು ಸಾಕಿರೋರು. ಇಲ್ಲಿ ತುಂಬ ಅಂದರೆ ಇಲ್ಲಿ ತುಂಬ ಒಂದು ಇದಿದೆ, ಏನು ತುಂಬ ಒಂದು ಜಾಗ. ಇದೊಂದು ಕೊಟ್ಟಿಗೆ, ಬನ್ನಿ ತೋರಿಸ್ಕೊಟ್ಟೆ. ಇಲ್ಲೇ ನಾವು ಒಂದು ನೀರು ಒಂದು ಕಾಯಿಸೋ ಒಂದು ಜಾಗ ಇದು, ಸ್ನಾನಕ್ಕೆ. ಇದು ಏನಂತ ನೋಡ್ಬೋದು, ಇದು ಕೋಳಿ ಗೂಡು. ಇದು ತುಂಬ ವರ್ಷ ನಾನೇ ಹುಟ್ಟಿತಿಲ್ಲ ಅಂತ ಹೇಳ್ಬಿಡುತ್ತೆ. ಕೋಳಿ ಗೂಡು ಇದು. ಯಾವ್ದಾದ್ರು ಕೋಳಿ ತೋರ್ಸೋಂದ್ರೆ ಕೋಳಿ ಇಲ್ಲ. ಕೋಳಿ ಐತೆ ನೋಡೋಣ. ಒಂದು ಕೋಳಿ ಐತೆ ಇಲ್ಲಿ, ಅದ್ರ ಕತ್ಲಲ್ಲಿ ಕಾಣ್ತಾ ಇಲ್ಲ ನಿಮಗೆ. ಇರಲಿ ಕೋಳಿ. ಇದು ಬೆಂಕಿ ಇದು. ಈಗ ನಾನು ಸ್ನಾನ ಮಾಡಿ ಇಲ್ಲಿ ನೀರು ಕಾಯಿಸಿ ಸ್ನಾನ ಮಾಡಿ ಆಮೇಲೆ ಇಲ್ಲೇ ಕೂತ್ಕೊಳ್ಳೋದು ಬಂದು. ಇದೊಂದು ಸೀಟ್ ಇದು, ನೋಡ್ತಾ ಇರ್ಬೋದು. ಇದು ನಮ್ಮ ಬಡವರ ಒಂದು ಒಂದು ಇದು ನೋಡ್ತಾ ಇರ್ಬೋದು. ನಾವೆಲ್ಲ ಇದು ನೋಡ್ತಾರೆ ಸೌದೆ. ನಾವೆಲ್ಲ ಬೆಂಕಿಯಲ್ಲೇ ಇದು ಮಾಡೋದು, ಬೆಂಕಿಯಲ್ಲೇ ಕಾಯಿಸಿ ಸ್ನಾನ ಮಾಡೋದು. ಹೀಟ್ರು ಅದು ಇದು ಯೂಸ್ ಮಾಡಲ್ಲ. ಓಯ್ ಹಾಂ, ನೋಡ್ತಾ ಇರ್ಬೋದು. ಇದು ಪ್ಲೇಸ್ ಇದು ಹಿಂದೆ. ಇಲ್ಲಿ ಇದು ಇದು ಇಲ್ಲಿ ಬೇರೆ ಜನ ಇದ್ದಾರೆ. ಇದು ನಾವು ಇದು ನಮ್ಮ ಕೊಟ್ಟಿಗೆ ನೋಡ್ತಾ ಇರ್ಬೋದು. ಇದು ನಮ್ಮ ಮನೆ ಒಳಗೆ. ಒಳಗೆ ಹೋಗೋಣ. ತುಂಬ ವೀಡಿಯೋ ಉದ್ದಾಗಿದ್ರೆ ನೋಡಿರ್ತೀರಲ್ಲ. ಇದೇ ನಮ್ಮದು ಒಂದು ಒಂದು ಮನೆ, ಒಂದು ಕೊಟ್ಟಿಗೆ ಅಂತ ಹೇಳ್ಬೋದು. ಹಾಂ, ಅವರು ನಮ್ಮಮ್ಮ. ಅವ್ರು ಕರೆಕ್ಟಾಗಿ ಅವ್ರ ಮುಖ ತೋರ್ಸೋಣ. ತೆಂಗಿನ ಮರ ಒಂದು ಝೂಮ್ ಹಾಕೋಣ. ಎಷ್ಟು ಹೈಟ್ ಇದೆ ಅಂದರೆ ಈ ತೆಂಗಿನ ಮರಕ್ಕೆ ಹತ್ತಿರೋರೇ ಇಲ್ಲ. ಹತ್ತಿರೋರು ಇಬ್ಬರಳೆ, ಒಂದು ನಾನು, ಒಂದು ಇನ್ನೊಬ್ರು ಇದ್ದಾರೆ ನಮ್ಮ ಮಾವ. ಎರಡು ಜನ ಹತ್ತಿರೋದು ಈ ತೆಂಗಿನ ಮರಕ್ಕೆ. ಹತ್ತಿರೋ ಗಂಡೇ ಇಲ್ಲ ಅಂತ ಹೇಳ್ಬೋದು. ಅಷ್ಟು ದೊಡ್ಡ, ತುಂಬ ಎತ್ತರ ಇರೋ ಮರ. ಇದೇ ನಮ್ಮ ಮನೆ, ನೋಡ್ತಾ ಇರ್ಬೋದು. ನೀವು ಅಂದ್ಕೊಂಡಂಗೆ ಅಷ್ಟೊಂದು ನೀಟಾಗಿ ಏನೂ ಇಲ್ಲ. ನಾವು ಬಡವರು, ನಿಮ್ಗೆ ಗೊತ್ತಲ್ಲ. ಮನೆ ಒಳಗಡೆ ಎಂಟ್ರಿ ಆಗ್ಬಿಡೋದಾ? ಎಂಟ್ರಿ ಆಗೋಣ. ಅಯ್ಯೋ, ನಮ್ಮ ಮದರ್ ಇಂಡಿಯಾ ಇಲ್ಲೇ ಇದ್ದಾರೆ, ಎಲ್ಲ ಇಲ್ಲೇ ಇದ್ದಾರೆ. ಬನ್ನಿ, ಮನೆ ತೋರ್ಸೋಣ. ಏ, ಎಲ್ಲ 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 ಸೈಡ್ ಸೈಡ್. ಏ, ನಂಗ ಬಡವರು. ಇದು ನಮ್ಮ ಪಾತ್ರೆ, ನಮ್ಮ ಮನೇಲಿ ಇರೋ ಪಾತ್ರೆಗಳು. ಪಾತ್ರೆ ಸ್ಟ್ಯಾಂಡೆಲ್ಲ ಏನಿಲ್ಲ. ನೋಡಿ, ಏನೇನೋ ನಮ್ಮಮ್ಮ ತೆಗೆದಿಟ್ಟೈತೆ. ತುಂಬ ಐಟಮ್ಗಳೆಲ್ಲ ತುಂಬ ಜೋಡಿಸ್ಬಿಟ್ಟಿದೆ. ಇವರು ನಮ್ಮ ತಂದೆಯವರು ನೋಡಿ. ಇದು ನಾವೊಂದು ಮನೆ ಒಲೆ, ಇದು ಒಲೆ, ಇದು ಮನೆ ಒಲೆ ನೋಡಿ. ಇದು ಅಣಬೆ ಬೆಳಗ್ಗೆ ಸಿಕ್ಕಿದ್ದು, ಎತ್ತಾಕೊ ಬಂದಿದ್ದು ತಂದೆ. ಇದು ಮೆಣಸಿನ್ಕಾಯಿ ನೋಡಿ. ಇದು ಸಾಂಬಾರು ಏನೋ ಮಾಡಿಟ್ಟಿದ್ದಾರೆ, ಅನ್ನ ಪಾತ್ರೆ. ಇನ್ನೊಂದು ಏನಂದರೆ ನಮ್ಮಲ್ಲೂ ಗ್ಯಾಸು ಇದೆ. ಗ್ಯಾಸ್ ಯಾರಿಗೆ ಯೂಸ್ ಮಾಡೋಕ್ಕೆ ಬರುತ್ತೆ ಅವ್ರಿಗೆ ಗ್ಯಾಸ್ ಯೂಸ್ ಮಾಡ್ಬೋದು. ನೋಡ್ತಾ ಇರ್ಬೋದು. ಗ್ಯಾಸ್ ಯೂಸ್ ಮಾಡೋರು ಗ್ಯಾಸ್ ಯೂಸ್ ಮಾಡ್ಬೋದು. ಇಲ್ಲ ಭಯ, ಗ್ಯಾಸ್ ಯೂಸ್ ಮಾಡೋಕ್ಕಾಗಲ್ಲ ಅಂದರೆ ಒಲೆ ಯೂಸ್ ಮಾಡ್ಬೋದು. ಇದು ಒಂದು ತರಕಾರಿ ಸ್ಟ್ಯಾಂಡು. ಏ, ಇದೊಂದು ಮೊಟ್ಟೆ. ಇದೂ ಒಂದು ಪಾತ್ರೆ ಸ್ಟ್ಯಾಂಡ್ ಇದು, ಆಯಿತಾ? ನೋಡ್ತಾ ಇರ್ಬೋದು. ಇದು ಫುಲ್ ಹಂಚು ಮನೆ. ಇದು ಫುಲ್ ನೋಡಿ ಕಪ್ಪಾಗ್ಬಿಟ್ಟಿದೆ. ಅಂದರೆ ಬೆಂಕಿ ಹಾಕ್ತೀವಲ್ಲ, ಆ ಒಂದು ಕಾರಣಕ್ಕೆ ಇದೆಲ್ಲ ಹೊಗೆಲ್ಲ ಕೂತ್ಕೊಂಡು ಕಪ್ಪಾಗ್ಬಿಟ್ಟಿದೆ. ಏನು ಪ್ರಾಬ್ಲಮ್ ಇಲ್ಲ. ನೋಡ್ತಾ ಇರ್ಬೋದು, ಮನೆ ಎಲ್ಲ ನಮ್ಮ ತಾಯಿ ಆಲ್ರೆಡಿ ಕ್ಲೀನ್ ಮಾಡ್ತವ್ರೆ. ಇವರು ನಮ್ಮ ಸಿಸ್ಟರ್ ಅವರು ಓದ್ತಾ ಇದ್ದಾರೆ. ಅವ್ರಿಗೆ ಸ್ವಲ್ಪ ನಾಚಿಕೆ ಬಿದ್ದದ್ದು ಓಡ್ತವಳೆ, ಅದು ಬೇರೆ ವಿಷಯ. ಇದು ನಾನು, ನೋಡ್ತಾ ಇದ್ದೀರಲ್ಲ. ಹಾಂ, ಇನ್ನೂ ಇದೆ ನೋಡಿ. ಇದು ಒಂದು ಮಂಚ, ಮಂಚ, ಇದೊಂದು ಮಂಚ. ಅಯ್ಯಪ್ಪ ಅಡೆ. ಇದು ನನಗೆ ಒಬ್ರು ಗಿಫ್ಟ್ ಮಾಡಿದ್ದು ಒಂದು ಫೋಟೋ ಇದು, ಆಯಿತಾ? ಗಿಫ್ಟ್ ಮಾಡಿದ್ದು. ನೋಡ್ತಾ ಇರ್ಬೋದು. ಇದು ಪಾತ್ರೆ. ಇದು ಲೈಟ್ ನೋಡಿ, ನಕ್ಷತ್ರ ಥರ ಇದೆ, ಸಖತ್ತಾಗಿದೆ ಅಲ್ಲ. ಇದು ಫ್ಯಾನ್. ಇದು ಒಂದು ಸ್ಟ್ಯಾಂಡ್. ಇದು ಏನೇನು ಐತೆ ನನಗಂತೂ ಗೊತ್ತಿಲ್ಲ. ಮಿಕ್ಸಿ ಐತೆ. ಮಿಕ್ಸಿ ಇಲ್ಲ, ಮಿಕ್ಸಿ ಯೂಸ್ ಮಾಡ್ಬೋದು. ಇದು ಹೆಲ್ಮೆಟ್ಟು. ನಮ್ಮ ಅಪ್ಪನಿಗೆ ನಾನೇ ತಗೊಬಂದು ಕೊಟ್ಟ ಹೆಲ್ಮೆಟ್ ಇದು <laughs> ನೋಡಿ. ಅವ್ರು ಈ ಹೆಲ್ಮೆಟ್ ತುಂಬ ತೂಕ. ಈ ಹೆಲ್ಮೆಟ್ ಬೇರೆ ಹಿಂಗಿದೆ ಅಂತ ಯಾರು ಬೇಜಾರು ಮಾಡ್ಕೋಬೇಡಿ, ಓಕೆನಾ?
ನೋಡಿ ಪಾತ್ರೆಗಳು, ಇದೆಲ್ಲ ಪಾತ್ರೆಗಳೇ, ತುಂಬ ಪಾತ್ರೆಗಳಿದೆ, ತುಂಬ ಇದೆ. ನಮ್ಮಮ್ಮ ತೆಗೆದಿಟ್ಬಿಟ್ಟವ್ರೆ. ಇದೊಂದು ಗಾಡ್ರೇಜು, ಇದೊಂದು ಗಾಡ್ರೇಜು, ಎಲ್ಲ ಬಾಕಿ ಎಲ್ಲ ಐಟಮ್ಸ್ ಇಲ್ಲೆಲ್ಲ ಏನು ಮಾಡೋಕ್ಕಾಗಲ್ಲ. ಇದು ನಮ್ಮದು ಹಳೇ TV, ಇದು ಹಳೇ TV. ನನ್ನ ಫೋನ್ ಇಲ್ಲಿ ಬಿದ್ದೈತೆ ನೋಡಿ. ಹಳೇ TV ನೋಡಿ, ಎಷ್ಟು ವರ್ಷ ಆಯ್ತಂದರೆ ಇದಕ್ಕೆ ಲೆಕ್ಕ ಮಾಡೋಕ್ಕಾಗಲ್ಲ. ಇದು ತುಂಬ ವರ್ಷಗಳಿಂದ ಕಾಲ ಇದು. ಇದು ನಮ್ಮ ಅಜ್ಜಿ. ಅಲ್ಲಿ ಒಂದು ಹಳೆ ಗೋಡ್ರೇಜ್ ಇದೆ. ಇದೆಲ್ಲ ಬಟ್ಟೆಗಳು ನೇತಾಕಿರೋದು ನೋಡಿ. ಪ್ಲೇಸೇ ಇಲ್ಲ, ಏನು ಸಾಮಾನಾದರೂ ಇಡೋಣಂದ್ರೆ ಪ್ಲೇಸೇ ಇಲ್ಲ. ಆ ಥರ ಒಂದು ಮನೆ ನಮ್ಮದು. ಯಾರು ಬೇಜಾರು ಮಾಡ್ಕೋಬೇಡಿ, ಓಕೆನಾ? ತುಂಬ ಇದೆ ವೀಡಿಯೋ ಮಾಡೋಣ ಇನ್ನು. ಯಾರಾದ್ರೂ ವೀಡಿಯೋ ಐತೆ, ಮಾಡೋಕ್ಕೆ ನಿಂತರೆ ಅದು ಸಾಕಾಗಲ್ಲ, ಆಯಿತಾ? ನೋಡಿ ಗೊಂಬೆಗಳು. ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗೋಣ, ಆಯಿತಾ? ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಸದ್ಯಕ್ಕೆ ಸಾಕು ಅಂದ್ಕೊಂಡಿದ್ದೀನಿ, ಏನಕ್ಕಂದರೆ ತುಂಬ ಉದ್ದಾಗೋಯ್ತು ವೀಡಿಯೋ. ತುಂಬ ಉದ್ದ ಆದ ಕಾರಣದಿಂದ ವೀಡಿಯೋ ಮಾಡೋಕ್ಕಾಯ್ತಿಲ್ಲ, ತುಂಬ ಉದ್ದ ಅಪ್ಲೋಡ್ ಆಗಲ್ಲ. ಅದಕ್ಕಾಗಿ ನೆಕ್ಸ್ಟು ವೀಡಿಯೋ ಮಾಡೋಣ, ಓಕೆನಾ? ಬಾಯ್ ಬಾಯ್.